ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬೀದರ್ ಲೋಕಸಭಾ ಚುನಾವಣೆಯ ಬಿಎಸ್ಪಿ ಪಕ್ಷದ ಅಭ್ಯರ್ಥಿಯಾಗಿ ಪುಟ್ಟರಾಜ ತಂದೆ ಹನುಮಂತ ನಂದಿ ಅವರು ತಮ್ಮ ಬೆಂಬಲಿಗರು, ಹಿತೈಷಿಗಳೊಂದಿಗೆ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಶಪಥ ಪ್ರಮಾಣ ಪತ್ರ ಓದಿ ಬಳಿಕ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ತಮ್ಮ ಅಧಿಕೃತ ನಾಮಪತ್ರವನ್ನು ಸಲ್ಲಿಸಿದರು. ಈ ಕುರಿತಂತೆ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪನವರು ಮಾತನಾಡಿ, ದೇಶದ 543 ಕಡೆಗಳಲ್ಲಿ ಕೂಡ ಬಿಎಸ್ಪಿ ಪಕ್ಷದ ಅಭ್ಯರ್ಥಿಗಳನ್ನ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವತ್ತು ಬೀದರ್ ಲೋಕಸಭಾ ಕ್ಷೇತ್ರದಿಂದ ಪುಟ್ಟರಾಜ್ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಮೈತ್ರಿಯಾಗಿವೆ. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷ. ಈ ಎರಡೂ ರಾಷ್ಟ್ರೀಯ ಪಕ್ಷಗಳು ಲಿಂಗಾಯತ ಸಮುದಾಯದ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಿದ್ದಾರೆ. ಬೀದರ್ನಲ್ಲಿ ಹಿಂದುಳಿದ ಅಲ್ಪಸಂಖ್ಯಾತ ಜನರಿಗೆ ಯಾವುದೇ ಅವಕಾಶ ಸಿಗ್ತಾ ಇಲ್ಲ. ಹಾಗಾಗಿ ಬಹುಜನ ಸಮಾಜ ಪಾರ್ಟಿ ಸರ್ವ ಧರ್ಮೀಯರನ್ನ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳು ಅತ್ಯಂತ ಶ್ರೀಮಂತ ಪಕ್ಷವಾಗಿ, ಹಾಗಾಗಿ ಒಂದೊಂದು ಬಿ ಫಾರಂಗಳಿಗೆ 25ರಿಂದ 35 ಕೋಟಿ ಹಣ ಕೊಟ್ಟಿದ್ದಾರೆ ಎಂದು ಆರೋಪ ಮಾಡಿದರು, ಆಪಾದನೆ ಮಾಡಿದರು. ಆದರೆ ನಾವು ಬಹುಜನ ಸಮಾಜ ಪಾರ್ಟಿ ಒಂದು ಓಟು ಒಂದು ನೋಟು ಸಿದ್ಧಾಂತ ಆಧಾರದ ಮೇಲೆ ನಮ್ಮ ಅಭ್ಯರ್ಥಿ ಚುನಾವಣೆ ನಿಲ್ತಾರೆ, ಮತ ಕೇಳ್ತಾರೆ. ಕಾಂಗ್ರೆಸ್ಸಿಗರು ಮೈನಾರಿಟಿ ಬಗ್ಗೆ ಮಾತನಾಡ್ತಾರೆ, ಹಿಂದುಳಿದವರ ಬಗ್ಗೆ ಮಾತನಾಡ್ತಾರೆ, ಆದರೆ ಇಲ್ಲಿ ಮೈನಾರಿಟಿ ಅವರಿಗೆ ಟಿಕೆಟ್ ನೀಡಿಲ್ಲ ಎಂದರು. ಬೀದರ್ನಲ್ಲಿ ಒಂದು ಕುಟುಂಬ ರಾಜಕಾರಣ ನಡೀತಾ ಇದೆ. ಇನ್ನೊಂದೆಡೆ ಎರಡು ಅವಧಿಗೆ ಸಂಸದರಾಗಿ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ ಭಗವಂತ ಖೂಬಾ ಅವರ ಕೆಲಸದಿಂದ ಜನ ಈಗಾಗಲೇ ಬೇಸತ್ತು ಹೋಗಿದ್ದಾರೆ. ಹಾಗಾಗಿ ಎಲ್ಲ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಮತ ಬಾಂಧವರು ಕುಕ್ಕರ್, ನಿಕ್ಕರ್, ಸೀರೆ, ಹಣ ಹೀಗೆ ಯಾವುದೇ ಆಮಿಷಕ್ಕೆ ಒಳಗಾಗದೆ ಮತ ಬಾಂಧವರು ಜಾಗೃತರಾಗಿ ಅಭಿವೃದ್ಧಿ ಮಾಡುವ ಬಿಎಸ್ಪಿ ಪಕ್ಷದ ಅಭ್ಯರ್ಥಿಗೆ ಮತ ನೀಡಿ ಗೆಲ್ಲಿಸಬೇಕು ಎಂದರು. ಇದೇ ವೇಳೆ ಅಭ್ಯರ್ಥಿ ಪುಟ್ಟರಾಜ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ದತ್ತು ಸೂರ್ಯವಂಶಿ, ಕಪಿಲ್ ಗೋಡ್ಬೋಲೆ, ಡಿಸೋಜಾ ಅವರು ಸೇರಿದಂತೆ ಪಕ್ಷದ ಪ್ರಮುಖರು ಉಪಸ್ಥಿತರಿದ್ದರು.
ಇವತ್ತಿನ ಪತ್ರಿಕಾಗೋಷ್ಠಿ ವಿಶೇಷ ಏನಂತ ಹೇಳಿದ್ರೆ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಲೋಕಸಭಾ ಚುನಾವಣೆ ನಡೀತಾ ಇದೆ. ಬಹುಜನ್ ಸಮಾಜ ಪಾರ್ಟಿ ದೇಶದಲ್ಲಿ ಪೂರ್ತಿ 543 ಕಡೆ ಕೂಡ ಸ್ಪರ್ಧೆ ಮಾಡ್ತಾಯಿದೆ. ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷಣೆ ಉತ್ತರ ಪ್ರದೇಶದ ಮಾಜಿ CM ಆದಂಥ ಅಕ್ಕ ಮಾಯಾವತಿ ಸ್ಪಷ್ಟಪಡಿಸಿದ್ದಾರೆ, ನಾವು NDA ಕಡೆಯೂ ಇಲ್ಲ, NDA ಕಡೆಯೂ ಇಲ್ಲ, ನಾವು ಇಂಡಿಪೆಂಡೆಂಟ್ ಇದ್ದೀವಿ. BSP party ಕೂಡ ಒಂದು ರಾಷ್ಟ್ರೀಯ ಮೂರನೇ ದೊಡ್ಡ ಪಾರ್ಟಿ. ಹಾಗೆ ಕರ್ನಾಟಕದಲ್ಲಿ ಕೂಡ ಎರಡು ಎಲೆಕ್ಷನ್ ಎರಡು ಭಾಗವಾಗಿ ನಡೀತಾ ಇದೆ, ಎರಡು ಹಂತವಾಗಿ. ಎರಡೂದಲ್ಲೂ ಕೂಡ ನಾವು ಸ್ಪರ್ಧೆಯನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಇವತ್ತು ಬೀದರ್ನ ಪುಟ್ಟರಾಜನ್ನವರು ನಾಮಪತ್ರವನ್ನು ಹಾಕಿದ್ದಾರೆ. ಇವತ್ತು ನಾವೆಲ್ಲ ಕೂಡ ಸ್ಟೇಟ್ ಲೀಡ್ರು, ಡಿಸ್ಟ್ರಿಕ್ಟ್ ಲೀಡರ್ಸ್ ಎಲ್ಲ ಕೂಡ ಭಾಗವಹಿಸಿ ಬಂದಿದ್ದೀವಿ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ನವ್ರನ್ನ BJP ಕಳ್ಳರು ಅಂತಾರೆ, BJP Congress ಕಳ್ಳರು ಅಂತಾರೆ. ಬಟ್ ಕಳ್ತನ ಮಾಡೋ ಲೆಕ್ಕಾಚಾರ ಕರ್ನಾಟಕ ತಗೊಂಡೋದ್ರೆ ಇವರಿಬ್ಬರು ಕೂಡ ಅದೇ ಲೈನ್ನಾಗಿದ್ದಾರೆ. ಇವತ್ತು ಕಾಂಗ್ರೆಸ್ ಅವ್ರು ಹೇಳ್ತಾರೆ, ನಾವು ಬಡವರು ಉದ್ಧಾರ ಮಾಡೋಕ್ಕೆ ಹುಟ್ಟಿದ್ದೀವಿ, ಅದರಲ್ಲೂ ಪರಿಶಿಷ್ಟ ಜಾತಿ ವರ್ಗದವ್ರನ್ನ, ಹಿಂದುಳಿದ ವರ್ಗದವ್ರನ್ನ, ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಅಂತ ಹೇಳ್ತಾ ಇದ್ದಾರೆ. ಆದರೆ 74, 6-7 ವರ್ಷ ಕಳೆದರೂ ಕೂಡ ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾನೆ ಇದ್ದಾರೆ. ಜಾತೀಯತೆ ದೌರ್ಜನ್ಯಗಳು ನಡೀತಾನೆ ಇದ್ದಾವೆ. ಬ್ಯಾಕ್ಲಾಗ್ ಫಿಲಪ್ ಮಾಡ್ತಾಯಿಲ್ಲ, ಬಡವರಿಗೆ ಭೂಮಿ ಕೊಡ್ತಾಯಿಲ್ಲ. ಸುಮಾರು ಈ ರಾಜ್ಯದಲ್ಲಿ 25 ಲಕ್ಷ ಎಕರೆ ಭೂಮಿಗೆ ಬಿದರು ಸೇರ್ಕೊಂಡಂಗೆ ಪತ್ರ ಕೊಡಬೇಕಾಯ್ತು. 94, 50, 53, 57 ಪತ್ರ ಕೊಟ್ಟಿಲ್ಲ. 25 ಲಕ್ಷ ಎಕರೆ ಜಮೀನಂದರೆ 1 ಕೋಟಿ ಜನಕ್ಕೆ ಊಟ ಅದು. 10 ಲಕ್ಷ ಮನೆಗಳಿಗೆ ಇದುವರೆಗೂ ಕೂಡ ಪತ್ರ ಕೊಟ್ಟಿಲ್ಲ 94C ಮತ್ತು CCನಲ್ಲಿ. ಅದೇ ರೀತಿ ಇವತ್ತು SC STಗಳ ಮೇಲೆ, ಬಲಹೀನರ ಮೇಲೆ ಭಾಳಷ್ಟು ಅಟ್ರಾಸಿಟಿ ನಡೀತಾ ಇದೆ. ಚೀಫ್ ಮಿನಿಸ್ಟ್ರೇ ಬಾಯ್ಬಿಟ್ಟು ಹೇಳ್ತಾವ್ರೆ, 3% ಆದ್ರೂ ಕೇಸ್ಗಳು ಪನಿಷ್ಮೆಂಟ್ ಆಗಬೇಕು ಅಂತಾರೆ. ಇಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು, ಮುಸಲ್ಮಾನರು, ಕ್ರಿಶ್ಚಿಯನ್ರು ಇಂಥವ್ರ ಮೇಲೆ ಹೆಚ್ಚೆಚ್ಚು ದೌರ್ಜನ್ಯಗಳು ನಡೀತಾ ಇದ್ದಾವೆ. ಹೀಗಾಗಿ ಇವತ್ತು ಕಾಂಗ್ರೆಸ್ನವರು 5 ವರ್ಷಕ್ಕೊಂದು ಸಾರಿ ಆಶ್ವಾಸನೆ ಕೊಡ್ತಾರೆ, ಏನೂ ಕೂಡ SC STದ್ದು OBC minority ಕೆಲಸ ಮಾಡಲ್ಲ. ಅದೇ ಥರ BJPನವರು ಯಾರು ನಮ್ಮ ಇವರು ಪ್ರಧಾನಮಂತ್ರಿಗಳು ಮೋದಿಯವರು ಅಧಿಕಾರಕ್ಕೆ ಬಂದು 15 ದಿನದಲ್ಲಿ ಒಬ್ಬೊಬ್ಬರ ಅಕೌಂಟಿಗೆ 6 ಬ್ಯಾಂಕ್ ಇರೋ ದುಡ್ಡನ್ನು ತಂದು 15-15 ಲಕ್ಷ ಹಾಕ್ತೀವಿ, ಅಕೌಂಟ್ ಓಪನ್ ಮಾಡಿ ಅಂತ ಹೇಳಿದರು. 15 ರೂಪಾಯಿ ಯಾರ ಅಕೌಂಟಿಗೂ ಹಾಕಿಲ್ಲ. ನಾವು ಅಧಿಕಾರಕ್ಕೆ ಬಂದರೆ ಒಂದು ವರ್ಷಕ್ಕೆ 2 ಕೋಟಿ ಜನ ಕೆಲಸ ಕೊಡ್ತೀವಿ ಅಂದರು. ಅಂದರೆ 10 ವರ್ಷದಲ್ಲಿ 20 ಕೋಟಿ ಜನ ಕೆಲಸ ಕೊಡಿ, 20 ಜನ ಕೊಟ್ಟಿಲ್ಲ. ಅದೇ ಥರ 1,000 200 1,000 ರೂಪಾಯಿನ ನೋಟ್ ಬಂದ್ ಮಾಡಿದರು. ಅದರಿಂದ ಎಲ್ಲ ತೊಂದರೆ ಆಗಿದ್ದು ಮಧ್ಯಮ ವರ್ಗದವರಿಗೆ, ಬಡವರಿಗೆ, ಪರಿಶಿಷ್ಟ ಜಾತಿ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಕ್ಷೇತ್ರ, ಪ್ರೈವೇಟಲ್ಲಿ ಕೆಲಸ ಮಾಡೋರು, ಸಣ್ಣ ರೈತರು, ಇಂಥವ್ರಿಗೆ ಭಾಳ ತೊಂದರೆ ಆಯಿತು. GST ತಂದರು. ನೀವು ಟೀ ಕಾಫಿ ಕುಡಿಬೇಕು, ದೋಸೆ ತಿನ್ನಬೇಕಾದ್ರೂ 18% ಟ್ಯಾಕ್ಸ್ ಕಟ್ಟಬೇಕು. ಇವತ್ತು ಕೋಟ್ಯಾಂತರ ಜನ ವಿದ್ಯಾವಂತರಾಗಿ ನಿರುದ್ಯೋಗಿಗಳಾಗಿ ಇವತ್ತು ಓಡಾಡ್ತಾರೆ ಭೂಮಿ ಮೇಲೆ, ಅವರಿಗೆ ಕೆಲಸಗಳಿಲ್ಲ. ಬಟ್ ಇದನ್ನೆಲ್ಲ ಬಿಟ್ಟು ಅವ್ರೇನು ಹೇಳ್ತಾ ಇದ್ದಾರೆ, ನಾವು ವಂದೇ ಮಾತರಂ, ಹಿಂದೂಗಳೆಲ್ಲ ಒಂದಾಗಬೇಕು ಅಂತಾರೆ. ಯಾರು ಹಿಂದೂಗಳು ನಮ್ಗೆ ಅರ್ಥ ಆಗ್ತಾ ಇಲ್ಲ. 35 ಕೋಟಿ ಇರ್ತಕ್ಕಂಥ SC STಗಳು ಹಿಂದೂಗಳಲ್ವಾ? 40 ಕೋಟಿ ಇರ್ತಕ್ಕಂಥ OBCಗಳು ಹಿಂದೂಗಳಲ್ವಾ? ಒಂದು ಗಂಟೆ ಒಳಗಡೆ SC STಗಳ ಮೇಲೆ 10ರಿಂದ 15 ಕೊಲೆ ಆಗ್ತದೆ, 12ರಿಂದ 13 ಮನೆಗಳು ಸುಟ್ಟಾಕ್ತಾರೆ, ಅತ್ಯಾಚಾರಗಳು ನಡೀತಾನೆ ಇದೆ. ಯಾಕೆ ಇವರು RSS ಅವ್ರು ಮಾತಾಡಲ್ಲ, BJPಯವ್ರು ಮಾತಾಡಲ್ಲ, ಕ್ರಮ ತಗೊಳಲ್ಲ? ಮಣಿಪುರದಲ್ಲಿ ಪಾಪ ಅಷ್ಟೆಲ್ಲ ನೂರಾರು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೆದರೂ ಕೂಡ ಒಂದು ದಿನ ಆಗಲಿ ಹೋಮ್ ಮಿನಿಸ್ಟ್ರು, ಪ್ರಧಾನಮಂತ್ರಿ ಮಾತಾಡಲಿಲ್ಲ, ಅಲ್ಲಿ ಒಳಗಡೆ ಕೂಡ ಹೆಜ್ಜೆ ಇಡಲಿಲ್ಲ. ಈ ರೀತಿ ಹಿಂದೂವನ್ನು ಈ ಅಫೀಮು ವಾಸನೆ ಇಟ್ಟಂಗೆ ಇಟ್ಬಿಟ್ಟು ಮುಷ್ಣಿಗೆ ಇವ್ರು ಕೂತವ್ರೆ. ಕಾಂಗ್ರೆಸ್ ಅವರು ನಾವು ಭಾಳ ಸತ್ಯ ಹರಿಶ್ಚಂದ್ರರು, ನಮ್ಮನ್ನು ಬಿಟ್ಟರೆ ಈ ದೇಶದಲ್ಲಿ ಇನ್ಯಾರು ಬಡವ್ರ ಪರವಾಗಿಲ್ಲ ಅಂತ ಅವ್ರು ಹೇಳ್ತಾ ಕೂತವ್ರೆ.
ಈಗ ತಮಗೆಲ್ಲ ಕೂಡ ಗೊತ್ತಿದೆ. ಈಗ ನೋಡಿ, ಇಲ್ಲಿ ಎಲ್ಲಿ ಬಾಂಡು, ಎಲೆಕ್ಷನ್ ಬಾಂಡ್ ಪೇಪರಲ್ಲಿ ಅದು ತೋರಿಸಿರೋ 1%, ಅದರಲ್ಲಿ 7-8 ಸಾವಿರ ಕೋಟಿ BJPದಿದೆ, ಸೆಕೆಂಡ್ ಪ್ಲೇಸು ಕಾಂಗ್ರೆಸ್ ಇದೆ, ಮೂರನೇ ಪ್ಲೇಸು NCP ಇದೆ, ತೃಣಮೂಲ ಕಾಂಗ್ರೆಸ್ ಇದೆ. ಹಿಂಗೆಲ್ಲರೂ ಕೂಡ ಅದರಲ್ಲಿದ್ದಾರೆ. BSP ಪಟ್ಟಿ ಒಂದು ಬಿಟ್ಟು BSP ಮಠ ಯಾವುದ್ರಲ್ಲೂ ಕೂಡ ಇಲ್ಲ. ಅದರಿಂದ ಇವತ್ತು ರಜು ಇವತ್ತು ಕಾಂಗ್ರೆಸ್ಸು BJPನವರು ಇತರ ಪಕ್ಷಗಳು ಒಂದು ಬಿ ಫಾರಮ್ ಕೊಡಬೇಕಾದ್ರೆ 25ರಿಂದ 30 ಕೋಟಿ ರೂಪಾಯಿ ತಗೊಂಡಿದ್ದಾರೆ. ಎಲ್ಲಿ MPಗೆ, MLAಗಾದ್ರೆ 10ರಿಂದ 15, 20 ಕೋಟಿ.
ಎಲ್ಲಿ ಸರ್? ಕರ್ನಾಟಕದಲ್ಲ, ಆಲ್ ಓವರ್.
ಆಲ್ ಓವರ್ ಇಂಡಿಯಾ, ಕರ್ನಾಟಕನೂ ಒಳಗೊಂಡಂಗೆ. ಅರ್ಥ ಆಯ್ತಾ? ಹಾಗಾಗಿ ಅವ್ರು ಗೆದಿಬೇಕಂದ್ರೆ ಎಂಥವ್ರಪ್ಪ ಅಂದರೆ 50ರಿಂದ 100 ಕೋಟಿ ಖರ್ಚು ಮಾಡ್ಬೇಕು ಅಂತವನಿಗೆ ಬಿ ಫಾರಮ್ ಕೊಟ್ಟವ್ರೆ. ಬಟ್ ಬಹುಜನ ಸಮಾಜ ಪಾರ್ಟಿಲಿ ಆ ಥರ ಸಿಸ್ಟಮ್ ಏನಿಲ್ಲ. ಇದು ಪರಿಶಿಷ್ಟ ಜಾತಿ ವರ್ಗದವರು, ಹಿಂದುಳಿದ ವರ್ಗದವರು, ಧಾರ್ಮಿಕ ಅಲ್ಪಸಂಖ್ಯಾತರು, ಎಲ್ಲ ಸಮುದಾಯದ ಬಡವರಿಗೆ ಸೇರಿದ ಪಾರ್ಟಿ ಇದು. ಹಾಗಾಗಿ ನಾವು ಪೋಸ್ಟಿಂಗ್ ಕೊಡೋದಾಗಲಿ ಬಿ ಫಾರಮ್ ಕೊಡೋಲ್ಲ, ಆ ಸಿಸ್ಟಮ್ ಇಲ್ಲ. ಹಾಗಾಗಿ ಇವತ್ತು ಇಡೀ ಕರ್ನಾಟಕದಲ್ಲಿ ಏನೇನು ನಾಮಿನೇಷನ್ ಫೈಲ್ ಮಾಡ್ಯವ್ರೆ ಎಲ್ಲ ಸಾಮಾನ್ಯ ಜನರಿಗೆ ಕೊಟ್ಟಿದ್ದೀವಿ. ಅದೇ ಥರ ಪುಟ್ಟರಾಜು ಕೂಡ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥ ಮನುಷ್ಯ. ಇದು ಬಡವ್ರ ಪಾರ್ಟಿ ಆಗಿರೋದ್ರಿಂದ ಅವರಿಗೆ ಬಿ ಫಾರಮನ್ನು ಕೊಟ್ಟಿದ್ದೀವಿ, ನಾಮಿನೇಷನ್ ಫೈಲ್ ಮಾಡಿದ್ದೀವಿ. ಬಟ್ ಕಾಂಚೀರಾಮ್ ಸಾಹೇಬರು, ಅಕ್ಕ ಮಾಯಾವತಿ ಮತ್ತು ಅಂಬೇಡ್ಕರ್ ಸಿದ್ಧಾಂತ ಏನಿದೆ ಅಂತ ಹೇಳಿದರೆ, ಈ ಒಂದು ನೋಟು ಒಂದು ಓಟು, ಯಾರು ಓಟ್ ಕೊಡ್ತಾರೆ ಅವರೇ ಒಂದು ನೋಟ್ ಕೊಡಬೇಕು, ಆ ಸಿಸ್ಟಮ್ ಇರೋದು. ಬಟ್ ಇವರೇನು ಮಾಡ್ತಾವ್ರೆ ಈಗ, ಕುಕ್ಕರ್ ಕೊಡೋದು, ಕುಕ್ಕರು, ಲಿಕ್ಕರು, ಸೀರೆ, ಕುಬ್ಸ, ಬಿರಿಯಾನಿ, TVಗಳು, ಫ್ರಿಡ್ಜ್ಗಳು ಯಾಕೆ ಕೊಡ್ತಾರೆ ಇದೆಲ್ಲ? ಇವ್ರು ಒಳ್ಳೆ ಕೆಲಸ ಮಾಡೋಕ್ಕಾದರೆ
ಸರ್, ನೋಟು ಒಂದು ಓಟು ಏನು ಹೇಳಿದ್ರೆ ಅದು ಕ್ಲಿಯರ್ ಆಗಿ ಯಾವ ರೀತಿಯಲ್ಲಿ ಅಂತ ಹೇಳಿ.
ನಾವೆಲ್ಲ ಕಡೆ ಹೋಗಿದ್ದೀವಲ್ಲ ಲೋಕಲ್ ಎಲೆಕ್ಷನ್ಗೆಲ್ಲ, ಅಸೆಂಬ್ಲಿ ಎಲೆಕ್ಷನ್ ಒಳಗೊಂಡಂಗೂ ಕೂಡ ನಾವೆಲ್ಲೇ ಡಬ್ಬ ತಗೊಂಡು ಹೋದ ಕಡೆ 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ ಎಲ್ಲ ಹಾಕಿದ್ದಾರೆ. ಈ ಉತ್ತರ ಭಾರತದಾಗೆಲ್ಲ ನಾವೆಲ್ಲ ಶೀಟಲ್ಲಿ ಗೆದ್ದಿರೋದು ಕೂಡ ಹಂಗೇನೆ. 4 ಸಾರಿ UPನಲ್ಲಿ, UP ಗೊತ್ತಿದೆ ನಿಮಗೆ, 26 ಕೋಟಿ ಪಾಪ್ಯುಲೇಷನ್ನು, 100 ಡಿಸ್ಟಿಕ್ಕು, ಆಮೇಲೆ ಅಲ್ಲಿ ಭಾಳ ಬ್ಯಾಕ್ವರ್ಡ್ ಇರೋದು. ಅಂಥ ಜಾಗದಲ್ಲಿ ಕೂಡ ನಮಗೆ 50-100 ರೂಪಾಯಿ ಕೊಟ್ಟು ಪಾರ್ಟಿ ಮಾಡಿ, ಅದರಿಂದನೇ ನಾವು ಯಾವುದೇ ಪಾರ್ಟಿ ದೊಡ್ಡ ದೊಡ್ಡ ಇವತ್ತರೆಗೂ ದುಡ್ಡು ಹೋಗಿಲ್ಲ ನೋಡಿ, ನಮ್ದು ಯಾವ ಲಿಸ್ಟಲ್ಲಿ ಕೂಡ ಇಲ್ಲ. ಅರ್ಥ ಆಯ್ತಾ? ಕರ್ನಾಟಕದಲ್ಲಿ ಕೂಡ ಅದ್ರ ಜನಕ್ಕೆ ನಾವು ಪರಿವರ್ತನೆ ತರತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಇಲ್ಲ 100 ಕೋಟಿ ಕೊಡೋದ ಮೇಲೆ 100 ಕೋಟಿ ಕೊಟ್ಟು ನಾವು ನಿಂತ್ಕೊಳಕ್ಕಾಗ್ತದ? 25 ಕೋಟಿ ಕೊಡೋನು 25 ಕೋಟಿ ಕೊಟ್ಟು ನಾವು ತರೋಕ್ಕಾಗ್ತದ? ಅವರೆಲ್ಲ ಕೊಟ್ಟು ಗೆದ್ದು ಬಂದು ಏನು ಮಾಡ್ತಾರೆ? ಅಧಿಕಾರಿಗಳು ಶೋಷಣೆ ಮಾಡ್ತಾರೆ. ಅಧಿಕಾರಿಗಳು ಏನು ಮಾಡ್ತಾರೆ? ಜನರಿಗೆ ಶೋಷಣೆ ಮಾಡ್ತಾರೆ. ಇವು ಒಬ್ಬೊಬ್ಬ ತಹಸೀಲ್ದಾರ್ ಒಂದು ವರ್ಷಕ್ಕೆ ಬೆಂಗಳೂರು ಸುತ್ತಮುತ್ತ 100 ಕಿಲೋಮೀಟ್ರಲ್ಲಿ ಒಂದು ವರ್ಷಕ್ಕೆ 5 ಕೋಟಿ ತಗೊಂತಾರೆ. ACಗೆ 15 ಕೋಟಿ, DCಗೆ 50 ಕೋಟಿ. ಹಂಗಾರೆ ಅವ್ನು ಎಲ್ಲಿ ತಂದು ಕೊಡ್ತಾನೆ? ಎಲ್ಲೇ ಹೋಗಿ ಲ್ಯಾಂಡ್ ಗ್ರಾಬರ್ಸ್ ಅಂತ ತಗೊಂಡು ಕೊಡ್ತಾರೆ, ಮತ್ತು ಸುಲಿಗೆ ಮಾಡ್ತಾರೆ, ಸರ್ಕಾರಿ ಜಾಗಗಳಿಗೆಲ್ಲ ರೆಕಾರ್ಡ್ ಮಾಡ್ತಾರೆ, ಇನ್ಸ್ಪೆಕ್ಟ್ರಿಗೆ ಒಳ್ಳೆ ಸ್ಟೇಷನ್ ಕಾಂಪೌಂಡ್ ಹಾಕೋ ಜಾಗ ಬೇಕಾದ್ರೆ 50 ಲಕ್ಷ, 25 ಲಕ್ಷ, 10 ಲಕ್ಷ. ಸ್ಟೇಷನ್ ಹೊರಗಡೆ ಕೆಲಸಗಳೇ ಮಾಡಲ್ಲ ಈಗ. RIಗಳು ಸಿಕ್ಕಲ್ಲ, ಸೆಕ್ರೆಟರಿಗಳು ಸಿಕ್ಕಲ್ಲ. ಹಂಗಾಗಿ ಜನರದ್ದು ಕೆಲಸಗಳಾಗಲ್ಲ. ಮತದಾರರು ಕೂಡ ಬದಲಾವಣೆ ಆಗಬೇಕಾಗಿದೆ. ಉತ್ತರ ಪ್ರದೇಶದಂಥ ರಾಜ್ಯದಲ್ಲಿ ಆಗೋದಾದರೆ ಕರ್ನಾಟಕದಲ್ಲಿ ಯಾಕೆ ಆಗಬಾರ್ದು? ಉತ್ತರ ಪ್ರದೇಶದಲ್ಲಿ ನೋಡಿ, ಅಕ್ಕ ಮಾಯಾವತಿಯವರು 1 ಕೋಟಿ 20 ಲಕ್ಷ ಎಕರೆ ಜಮೀನು 40 ಲಕ್ಷ ಕುಟುಂಬಕ್ಕೆ ವೇಸ್ಟ್ ಲ್ಯಾಂಡ್ ಹುಡುಕಿ 3.5 ಎಕರೆ ಕೊಟ್ಟು ನೀರಾವರಿ ಮಾಡಿದರು. ಖಾಸಗಿ ಕಡೆಯಲ್ಲಿ 30% ರಿಸರ್ವೇಷನ್ ಕೊಟ್ಟರು. ಪರಿಶಿಷ್ಟ ಜಾತಿ ವರ್ಗದವ್ರಿಗೆ 10%, ಹಿಂದುಳಿದ ವರ್ಗ ಧಾರ್ಮಿಕ 10%, ಮೇಲ್ಜಾತಿ ಬಡವ್ರಿಗೆ 10%. 6 ಲಕ್ಷ ಜನ ಪೌರ ಕಾರ್ಮಿಕರನ್ನು ಅಪಾಯಿಂಟ್ಮೆಂಟ್ ಮಾಡಿದರು. 6 ಲಕ್ಷ ಜನ ವಿದ್ಯುತ್ ಡಿಪಾರ್ಟ್ಮೆಂಟ್ ಇದ್ದವ್ರನ್ನ ರಿಕ್ರೂಟ್ಮೆಂಟ್ ಮಾಡಿದರು. ಮುಸ್ಲಿಮರ ಮದರಸ್ಗಳೆಲ್ಲ ರಿಲೀಸ್ ಮಾಡಿ ಗೌರ್ಮೆಂಟ್ ಪೇಮೆಂಟನ್ನು ಮಾಡಿದರು. ಒಂದು ಕಡೆ ಕಮ್ಯುನಲ್ ಕ್ಲಾಸ್ ಆಗ್ತಿರಲಿಲ್ಲ, ಜಾತಿ ಗಲಭೆಗಳು ಆಗ್ತಿರಲಿಲ್ಲ. ಆಮೇಲೆ ಕ್ರೈಮಲ್ಲಿ ಜೀರೋಗೆ ಬಂದಿತ್ತು. ಕ್ವಾಲಿಟಿ ಸ್ಕೂಲು, ರೋಡುಗಳು, ಕಾಲೇಜು ಹಿಂಗೆಲ್ಲ ಕೂಡ ಮಾಡೋಕ್ಕಾಯಿತು. ಮತದಾರರಿಗೆ ಓಟು ದುಡ್ಡು ಕೊಡಬಾರ್ದು, ಮತದಾರರು ಕೂಡ ಅದನ್ನ ತಗೊಂಬಾರ್ದು. ಯಾಕಂದರೆ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1935ರವರೆಗೂ ನಾನ್ ಬ್ರಾಹ್ಮಣ್ಸ್ಗೆ, ಇವಾಗಿರೋ ಒಕ್ಕಲಿಗರು, ಲಿಂಗಾಯತರು, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು, SC STಗೆ ಓಟಿನ ಅಧಿಕಾರ ಇರಲಿಲ್ಲ. ಒಟ್ಟಿನ ಅಧಿಕಾರ ಇತ್ತು ಇವರು ಮಹಾರಾಜ ಕಾಲದಲ್ಲಿ ಬ್ರಾಹ್ಮಣರಿಗಿತ್ತು, ಕ್ಷತ್ರಿಯರಿಗಿತ್ತು, ವೈಶ್ಯರಿಗಿತ್ತು, ಇನ್ಯಾರು ಓಟಿನ ಅಧಿಕಾರ ಇರಲಿಲ್ಲ. ಅಂಬೇಡ್ಕರ್ ಅದಕ್ಕೆ ಭಾಳಷ್ಟು ಹೋರಾಟ ಮಾಡಿ 4 ಮಕ್ಕಳನ್ನ ಕಳ್ಕೊಂಡು, ಹೆಂಡ್ತಿನ ಕಳ್ಕೊಂಡು ಓಟನ್ನು ಕೊಡಿಸ್ಕೊಟ್ಟಿದ್ದಾರೆ. ಓಟ್ ಕೊಡ್ಸಾಗ ಅವ್ರು ಹೇಳಿದ್ದಾರೆ, ಈ ಓಟು ನಿನ್ನ ತಾಯಿ ಇದ್ದಾಗೆ, ಈ ಓಟು ನಿನ್ನ ಹೆಂಡತಿ ಇದ್ದಾಗೆ, ಈ ಓಟು ನಿನ್ನ ಮಗಳಿದ್ದಾಗೆ, ಈ ಓಟನ್ನು ಯಾವುದೇ ಕಾರಣದ ಮಾರಾಟ ಮಾಡಬಾರ್ದು. ಅಶೋಕ ಸಾಮ್ರಾಜ್ಯವನ್ನು ಆಳ್ತಿದ್ದಂಥವ್ರು ನೀವು ಎಲ್ಲವನ್ನು ಕಳ್ಕೊಂಡು 2000 ವರ್ಷ ಮರೆತೋಗಿದ್ದೀರಾ. ಈಗ ನಾನೇ ಹೋರಾಟ ಮಾಡಿ ನಿಮಗೆ ಅದು ಕೊಡಿಸ್ಕೊಟ್ಟಿದ್ದೀನಿ, ಆ ಓಟಿನ ಮುಖಾಂತರ ಮತ್ತೆ ನೀವು ಈ ದೇಶವನ್ನು ಆಳಬೇಕು ಅಂತ ಬಡವರಿಗೆ ಹೇಳಿದ್ದಾರೆ. ಯಾರು ಇವತ್ತು ಅಂಬೇಡ್ಕರ್ ಫೋಟೋ ಹಾಕ್ಕೊಂಡು DSS ಮಾಡ್ಕೊಂಡು ಇವತ್ತು ಜಗಜೀವನರಾಮ್ ಸಂಘ, ವಾಲ್ಮೀಕಿ ಸಂಘ, ಲಂಬಾಣಿ ಬೋವಿ ಸಂಘಗಳನ್ನು ಮಾಡ್ಕೊಂಡು ಅಂಬೇಡ್ಕರ್ ಏನು ಹೇಳಿದ್ದಾರೆ? ಕಾಂಗ್ರೆಸ್ ಒಂದು ಉರಿತಕ್ಕಂಥ ಮನೆ, ನೀವು ಓಟ್ ಕೊಡ್ಸೋವಾಗ, ನಿಮ್ಮ ಪರವಾಗಿ ಹೋರಾಟ ಮಾಡುವಾಗ ಅವ್ರು ಭಾಳ ತೊಂದರೆ ಕೊಟ್ಟಿದ್ದಾರೆ. ನಾನು ಬದುಕಿರಲಿ ಸಾಯಲಿ ಕಾಂಗ್ರೆಸ್ ಓಟ್ ಹಾಕ್ಬೇಡಿ, ಅಲ್ಲಿ ಹೋಗಬೇಡಿ ಅಂತ ಹೇಳಿದ್ದಾರೆ. ಹೌದಲ್ವಾ? ಹಂಗಂತ ದಳ BJPಗೆ ಹೋಗಿ ಅಂತ ಹೇಳಿಲ್ಲ, ದಳ BJPಗೆ ಇರಲಿಲ್ಲ. ಒಂದು ಕಾಂಗ್ರೆಸ್ ಇತ್ತು, ಬಿಟ್ಟರೆ ಜನಸಂಘ ಇತ್ತು ಅಷ್ಟೇ. ಈಗಿರೋವಾಗ SC STಗಳು ಕೂಡ ಅಂಬೇಡ್ಕರ್ ಫೋಟೋ ಹಾಕ್ಕೊಂಡು ಜೈ ಭೀಮ್ ಅಂತ ಹೇಳ್ಕೊಂಡು ಕಾಂಗ್ರೆಸ್ಸಿಗೆ ಓಟ್ ಕೇಳೋದು ಅಂಬೇಡ್ಕರಿಗೆ ಮಾಡಿದಂಥ ದ್ರೋಹ ಅದು. ಇವತ್ತು ಕೂಡ ಎಷ್ಟು ವರ್ಷ ಸಂಘಗಳು ಮಾಡ್ಕೊಂಡು ಎಷ್ಟು ವರ್ಷ ಧರಣಿಗಳು ಮಾಡ್ತೀರ ನೀವು? ಧರಣಿಯಿಂದ ಏನು ಮಾಡೋಕ್ಕಾಗಲ್ಲ. ಎಲ್ಲ ನಮ್ಮ ಒಟ್ಟಿಗೆ ಬನ್ನಿ, ಬಹುಜನ ಸಮಾಜ ಪಾರ್ಟಿ ನಿಮ್ಮದೇ ಪಾರ್ಟಿ, MLA ticket ತಗೊಳ್ಳಿ, MP ತಗೊಳ್ಳಿ, ಕೌನ್ಸಿಲರ್ಸ್ ತಗೊಳ್ಳಿ, ಈ ಜಿಲ್ಲಾ ಪಂಚಾಯತಿ ಬರ್ತದೆ, ತಾಲೂಕು ಪಂಚಾಯತಿ, ಅಧಿಕಾರಕ್ಕೆ ನೀವು ಹೋಗಿ, ಅಧಿಕಾರಕ್ಕೆ ನೀವು ಹೋದಾಗ ಏನೋ ಬದಲಾವಣೆ ಮಾಡ್ಬೋದೇ ಹೊರತು ಬೀದಿ ಹೋರಾಟ ಮಾಡಿ ಅರ್ಜಿಗಳು ಕೊಡೋದ್ರಿಂದ ಏನೂ ಬದಲಾವಣೆ ಆಗಲ್ಲ. ಹಾಗಾಗಿ ನಮಗೆ ಕೂಡ ಮತದಾರರು ಒಂದು KG mutton ಎಷ್ಟು 1000 ರೂಪಾಯಿ ಇರಬೇಕೀಗ, 800. 800. ಯಾವುದೇ ವಸ್ತು ನೀವು ತಗೊಳಕ್ಕೆ 100 ರೂಪಾಯಿ ಕಮ್ಮಿ ಇರಲ್ಲ. ಅದರಿಂದ ಒಂದು ಬದಲಾವಣೆ ಮಾಡೋಕಾದ್ರೆ 100 ರೂಪಾಯಿ ಕೊಡಲೇಬೇಕಾಗ್ತದೆ. 150 ರೂಪಾಯಿ ಕೊಟ್ಟರೆ ಆ ದುಡ್ಡು ಇಟ್ಕೊಂಡು ನಾವು ಗೆದ್ದು ಬಂದು ನಿಮ್ಮ ಪರವಾದ ಕೆಲಸ ಮಾಡ್ತೀವಿ. ಇದೆಲ್ಲ ಆಲ್ ಓವರ್ ಇಂಡಿಯಾ ನಾವು ಮಾಡಿ ತೋರಿಸಿದ್ದೀವಿ. ಉತ್ತರ ಪ್ರದೇಶ ಒಂದೇ ಅಲ್ಲ, ನಮ್ಮ ಮಧ್ಯಪ್ರದೇಶ 3 MLA ಇತ್ತು, ಹರಿಯಾಣ MLAಗಳಿತ್ತು, ರಾಜಸ್ಥಾನ್ MLA 8-10 ಇತ್ತು, ಪಂಜಾಬ್ 2 ಸಾರಿ ಅಪೋಸಿಷನ್ ಪಾರ್ಟಿ ಇತ್ತು, ಅಲ್ಲಿ 3 MP ಇತ್ತು, ಡೆಲ್ಲಿ MP ಇತ್ತು, MLAಗಳಿತ್ತು, ಜಮ್ಮು ಕಾಶ್ಮೀರ MLAಗಳಿದ್ವು. ಇದೇ ಥರ ಬದಲಾವಣೆ ಆಗಿದೆ. ಇಲ್ಲೂ ಕೂಡ ಸಾಧ್ಯವಾದಿದೆ. ಹಾಗಾಗಿ ನಾವೇನು ಎಲೆಕ್ಷನ್ ಟೈಮಲ್ಲೇ ಬರ್ತಾ ಇಲ್ಲ. ಬಗ್ರು ಸಾಗುವಳಿ ಇಶ್ಯೂ ನಾವೇ ತಗೊಂಡಿದ್ದೀವಿ, ಕೆಲವು ಕಡೆ ಆಗಿರೋ ಹಂಗಾಗಿದೆ. ಈಗಲೂ ಕೂಡ ಈ ಚುನಾವಣೆಯಲ್ಲಿ ಜನ ಒಂದಷ್ಟು ಬದಲಾವಣೆ ಮಾಡ್ತಾರೆ, ಮಾಡಬೇಕಂತೇಳಿ ಬಹುಜನ ಸಮಾಜ ಪಕ್ಷದ ರಾಷ್ಟ್ರೀಯ ಮೂರನೇ ದೊಡ್ಡ ಪಕ್ಷ ಆದ ಪಕ್ಷದ ವತಿಯಿಂದ ನಾನು ರಾಜ್ಯದ ಅಧ್ಯಕ್ಷನಾಗಿ ನಾನು ಮತದಾರ ಪ್ರಭುಗಳಲ್ಲಿ ಕಳಕಳಿ ಮನವಿ. ಯಾಕೆಂದ್ರೆ ನಿಮ್ಮ ಒಂದೊಂದು ಓಟಿಂದ MLA ಆಗ್ತದೆ, ಎಮ್ ಆಗ್ತದೆ, ಪ್ರಧಾನಮಂತ್ರಿ ಆಗ್ತದೆ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮೆಂಬರ್ ಆಗ್ತದೆ, ಅಧ್ಯಕ್ಷನಾಗ್ತದೆ. ಅದರಿಂದ ನಾವು ಕಳಕಳಿ ಮನವಿ ಮಾಡ್ತೀವಿ. ನಮ್ಮ ಹಿರಿಯ ನಾಯಕರಾದಂಥ ಪ್ರಧಾನ ಕಾರ್ಯದರ್ಶಿ ಆರ್ ಮುನಿಯಪ್ಪರು ಇಲ್ಲಿದ್ದಾರೆ, ಉಸ್ತುವಾರಿಗಳಾದಂಥ ದಸೂಸೂರು ಇದ್ದಾರೆ, ನಮ್ಮ ಅಧ್ಯಕ್ಷರಿದ್ದಾರೆ ಮನೆಯವರು ಡಿಸೋಜ ಅವರಿದ್ದಾರೆ, ಅಲ್ಲದಪ್ಪ ಸತ್ಯ ಇದ್ದಾರೆ, ಸತ್ಯ ಸೂರ್ಯವಂಶಿ ಇದ್ದಾರೆ, ಆಮೇಲೆ ನಮ್ಮ ಇನ್ನೊಬ್ರು ಇದ್ದಾರಲ್ಲಪ್ಪ ಬೆಂಗಳೂರು ಕಷ್ಟ, ಹಿಂಗೆಲ್ಲ ಥರದ್ದು ನಾವು ಕ್ಯಾಂಪೇನ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಈ ದೇಶದಲ್ಲಿ ಇವಾಗ ಲೇಟೆಸ್ಟ್ ಪೊಸಿಷನ್ ಏನಾಗ್ಬಿಟ್ಟದೆ ಅಂದರೆ, ಸಣ್ಣ ಪುಟ್ಟ ಮೀಡಿಯಾಗಳು ಪಾಪ ಜನರ ಪರವಾಗಿ ಮಾಡ್ತವೆ, ಆದರೆ ಮೆಜಾರಿಟಿ ಏನಾಗ್ಬಿಟ್ಟಿದೆ, ಫೋರಮ್ ಮೇಲೆ ದೇಶ ಓಡ್ತಾ ಇದೆ. Money mafia media Modi, money mafia media Modi, ಎಲ್ಲ ದೊಡ್ಡ ದೊಡ್ಡವರು ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ ಮೀಡಿಯಾಗಳನ್ನೆಲ್ಲ. ಈಗ ತಮ್ಮಂಥವ್ರು ಕೂಡ ಇಂಥದಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಪ್ರಚಾರ ಕೊಡಬೇಕಂತ.
ನಾವೇನದ ಅಂದ್ರೆ ಒಳ್ಳೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಸನ್ನಿಧಾನದಲ್ಲಿ ನಿಂತ್ಕೊಂಡು ಅವ್ರಿಗೆ ಮಾಲಾರ್ಪಣೆ ಮಾಡಿಕೊಂಡು ಅವ್ರ ಚರಣಕ್ಕೆ, ಆ ನಂತರ ನಾವೇನದ ಅಂದ್ರೆ DC office ಕಚೇರಿಗೆ ಹೋಗಿ ನಮ್ಮದೇನು ನಾಮಪತ್ರ ಸಲ್ಲಿಸಿದ್ದಕ್ಕಾಗಿ ಬೀದರ್ ಜಿಲ್ಲಾ ಕಮಿಟಿ ಕಡೆಯಿಂದ, ರಾಜ್ಯ ಸಮಿತಿ ಕಡೆಯಿಂದ ತಮಗೆಲ್ಲರಿಗೆ ನಾವು ಧನ್ಯವಾದ ತಿಳಿಸ್ತೇವೆ. ಈ ಬೀದರ್ ಜಿಲ್ಲೆಯಲ್ಲಿ BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಥವಾ ಇನ್ನಿತರ ಇಂಡಿಪೆಂಡೆಂಟ್ ಯಾವುದೇ ಪಕ್ಷಗಳು ಇರ್ಬೋದು, ತಾವೇನದ ಅಂದ್ರೆ ವಿಚಾರ ಮಾಡಿ ಯಾವುದೇ ಪಕ್ಷಕ್ಕೆ ಏನದ ಅಂದ್ರೆ ಮೀಸಲಾಗಲಾರ್ದಂಗೆ ದಲಿತು, ಮುಸ್ಲಿಮು, ಕ್ರಿಶ್ಚಿಯನು, ಮೈನಾರಿಟಿ ಮತ್ತು ಹಿಂದುಳಿದ ವರ್ಗದ ಯಾವುದೇ ಸಮಾಜ ಇರ್ತಕ್ಕಂಥ ಜನರು ಸ್ವಲ್ಪ ವಿಚಾರ ಮಾಡ್ಕೋಬೇಕಾಗ್ಯದ. ಇವ್ರು ಏನು ಕಾಂಗ್ರೆಸ್ BJP ಹಣ ಚೆಲ್ಸಿ ಇವ್ರೇನು ಜನರಿಗೆ ಮೋಸ ಮಾಡಿ ಜನರಲ್ಲಿ ಇರ್ತಕ್ಕಂಥ ಹಣದ ಬಲ ಕೊಟ್ಟು ಇವ್ರೇನು ಓಟ್ ತಗೋತಾ ಇದ್ದಾರ, ಅದೇನು ಭಾಳ ದಿವ್ಸ ಹೋಗಲ್ಲ. ಜನ ಹುಷಾರಾಗ್ಯದ. ಇವ್ರೇನದ ಅಂತಂದ್ರೆ ಹಣದ ಆಸೆ ಕೊಟ್ಟು ಇವ್ರು ಓಟ್ ನಂಬರ್ ಹತ್ರ ದುಡ್ಡಿದೆ ಅಂಥೇಳಿ ಕೆಲಸ ಮಾಡ್ತದ. ಹಾಗಾಗಿ ನಮ್ಗೆ ಓಟ್ ಗಿಂತಿ ಆಗಲ್ಲ, ನೋಟ್ ಗಿಂತಿ ಆಗಲ್ಲ, ಓಟ್ ಗಿಂತಿ ಆಯ್ತದ. ಅವ್ರು ಎಷ್ಟೇ ಚೆಲ್ಲಿದ್ರೇನು ಹಾಳು ಮಾಡಿದ್ರೇನು ಅದು ಏನು ಫಲ ಕೊಡಲ್ಲ ಈ ಸರ್ತಿ. ಜನ ಏನದ ಅಂತಂದ್ರೆ ಎಲ್ಲ ರೀತಿದಾಗ ವಿಚಾರ ಮಾಡ್ತಾಯಿದ್ದ, ನಮ್ಗೆ ಭಾಳ ಬಹುಮತ ಕೊಡ್ತದಂತ ಹೇಳಿ ನಮ್ಗೆ ನಂಬಿಕೆ ಇದೆ. ತಾವೆಲ್ಲ ಮೀಡಿಯಾ ಮುಖಾಂತರ ಅರ್ಥ ಮಾಡ್ಕೋಬೇಕು. ಜನರಿಗೆ ಏನದ ಅಂದ್ರೆ ಒಳ್ಳೆ ವಿಚಾರ ಸಂದೇಶ ತಿಳಿಸ್ರಿ. ಹಣಕ್ಕಾಗಿ ಹೆಣಕ್ಕಾಗಿ ಯಾರೂ ಆಸೆ ಮಾಡ್ಲಾರ್ದಂಗೆ ಒಳ್ಳೆ ಏನದ ಅಂದ್ರೆ ನಾವು ಸಮಾಜದಾಗ ಇರ್ತಕ್ಕಂಥ ದಲಿತರು, ಮುಸ್ಲಿಂ, ಕ್ರಿಶ್ಚಿಯನ್ಸ್, ಹಿಂದುಳಿದ ವರ್ಗದ ಎಲ್ಲ ಸಮಾಜ ಧರ್ಮದವ್ರಿಗೆ ನಾವು ವಿನಂತಿ ಹೇಳ್ತೇವೆ. ತಾವೇನದ ಅಂದ್ರೆ ಪಕ್ಷ ಕಟ್ಟಿ ನೀವು ವಿಚಾರ ಮಾಡಬೇಡ್ರಿ. ಒಂದು ಬಡ ಕುಟುಂಬದವ್ರು ಇರ್ತಕ್ಕಂಥ, ದೀನ ದಲಿತರು ಇರ್ತಕ್ಕಂಥ, ಮತ್ತು ರೈತರ ಮಗ ಇರ್ತಕ್ಕಂಥ ನಾನು ಪುಟ್ಟರಾಜ್ ಹನುಮಂತಪ್ಪ ನಂದಿ BSP ಪಕ್ಷದ ಅಭ್ಯರ್ಥಿನಾಗಿ ಮಾತಾಡ್ತಾ ಇದ್ದೀನಿ. ತಾವೇನದ ಅಂದ್ರೆ ರೈತರ ಬದಲಾಗಿ ಮಾತಾಡಿಲ್ಲ, ಒಂದು ವಿದ್ಯಾರ್ಥಿ ಬದಲಾಗಿ ಮಾತಾಡಿಲ್ಲ, ಒಂದು ಕಾರ್ಮಿಕರ ಬದಲಾಗಿ ಮಾತಾಡಿಲ್ಲ, ಯಾವುದೇ ಉನ್ನತ ಒಂದು ಇದು ಪದವೀಧರ ಪಡೆದ್ರೆ ತಾವು ಏನಾದ್ರು ಮಾತಾಡ್ತಾ ಇಲ್ಲ. ಸಾವಿರಾರು ಕೋಟಿ ರೂಪಾಯಿ ಮಾತಾಡ್ತ್ರಿ, ಯಾರಾದರೂ ಒಬ್ಬರು ಏನದ ಅಂದ್ರೆ ಬರೋಳ್ ಪರವಾಗಿ ಮಾತಾಡ್ತಾ ಇಲ್ಲ. ಮತ್ತೇನದ ಅಂದ್ರೆ ಇವ್ರದ್ದು ವಿಷಯ ಏನದ ಅಂದ್ರೆ ನೋಡ್ರಿ, ಇವಾಗ ಸಂವಿಧಾನ ಬದಲ್ದಾಗಿ ಒಂದು ಕಡೆ ಏನದ ಅಂದ್ರೆ ಅನಿಲ್ ಕುಮಾರ್ ಹೆಗಡೆ ಹೇಳ್ತಾನ, ಒಂದು ಕಡೆ ಏನದ ಅಂದ್ರೆ ಬಸವರಾಜ್ ಯತ್ನಾಳ್ ಹೇಳ್ತಾರ. ನಮ್ಮ ಜಿಲ್ಲಾದಾಗ ನೀವು ಯಾರು MLA ಮಂತ್ರಿಗಳು ಇಲ್ಲೇನು? ನಮ್ಗೇನದ ಅಂದ್ರೆ ದಲಿತರಿಗೆ ಏನದ ಅಂದ್ರೆ ನಡು ಬಾಜಾರ್ದಾಗ ಜಗಳ ಆಡಕ್ಕೆ ಹಚ್ತೀರಿ, ನೀವು ಅಧಿಕಾರ ತೊಗೊಂಡು ಸುಮ್ಮ ಕೂಡ್ತೀರಿ. ಇದು ನಾವು ಅರ್ಥ ಮಾಡ್ಕೋಬೇಕಾಗ್ಯದ. ಮುಂದಿನ ಬರ್ತಕ್ಕಂಥ ದಿನಮಾನಗಳಲ್ಲಿ ನೀವು ಎಷ್ಟು ನೀವು ಈಗ ನನ್ನ ಬಲ್ ರೊಕ್ಕ ಇದೆ ನಿನ್ನ ಬಲ್ ರೊಕ್ಕ ಇದೆ ಅಂತ ಏನು ನೀವು ಹಿಮಗತಿ ತೋರಿಸ್ತಾ ಇದ್ರಿ, ಅದೇನು ಭಾಳ ದಿವ್ಸ ಹೋಗಲ್ಲ. ಅದನ್ನು ಸ್ವಲ್ಪ ಕಾಲ ಇದೆ, ಅದು ದೇವ್ರು ಒಳ್ಳೇದು ಮಾಡ್ತಾನಂತ ಹೇಳಿ ತಮ್ಗೆಲ್ಲರಿಗೆ ಏನದ ಅಂದ್ರೆ ಬೀದರ್ ಜನತೆಗೆ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತಾಡೋಕೆ ಏನು ಮೀಡಿಯಾ ಮುಖಾಂತರ ಏನು ನಮ್ಮದು BSP ಪಕ್ಷದ ಮುಖಂಡರು, ವರಿಷ್ಠರು, ಜಿಲ್ಲಾಧ್ಯಕ್ಷರು ನಮಗೇನು ಅವಕಾಶ ಮಾಡಿಕೊಟ್ರ ತಮಗೆಲ್ಲರಿಗೆ ಧನ್ಯವಾದ ತಿಳಿಸ್ತಾ ಇನ್ನೊಂದು ಸರ್ತಿ ಏನದ ಅಂದ್ರೆ ಜೈ ಭೀಮ್ ಹೇಳ್ತಾ ಎಲ್ಲರಿಗೂ ಧನ್ಯವಾದ, ವಂದನೆ.